ಬಂದು ನಮ್ಮ ಅತ್ತೆ ಮಾವ Arun ಅವರ ಅಪ್ಪ ಅಮ್ಮ. ಸೊ ಇವ್ರಿಗೆ ಇವತ್ತು ಎಡೆ ಇಡೋದು.
ಪೆಟ್ಟೇನ್ ಬೇಡ.
ನಾಗು.
ಹಾ ಬಾ ನಾಗು ಬಂದ್ಬಿಡು. ನಾಗು ಅಲ್ಲ, ಬಂಗಾರಿ.
ಇಲ್ಲಿ ಬಾಯಿಲಿ ನಿಮ್ಮ
Hello guys, good morning, welcome back to my YouTube channel. So ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಆ್ಯಂಡ್ ಆಲ್ಮೋಸ್ಟ್ 10:30 ಆಯಿತು ಟೈಮಿಂಗ್ಸು. ಸೊ ಈ ವ್ಲಾಗ್ ಏನಪ್ಪ ಅಂತಂದರೆ ಆಲ್ರೆಡಿ ಟೈಟಲ್ ನೋಡ್ದಂಗೆ ನಿಮ್ಗೆ ಗೊತ್ತಾಗಿರುತ್ತೆ, ನಮ್ಮ ಅತ್ತೆ ಮಾವಂಗೆ ಪಿತೃಪಕ್ಷ ಮಾಡ್ತಾ ಇದ್ದೀವಿ. ಸೊ ಇದು ಬಂದು ಪಿತೃಪಕ್ಷ ವ್ಲಾಗ್ ಆಗಿರುತ್ತೆ, ನಮ್ಮ ಅತ್ತೆ ಮಾವಂಗೆ ಎಡೆ ಇಡೋ ವ್ಲಾಗು. ಸೊ ಅತ್ತೆ ಮಾವ ಅಂತಂದರೆ Arun ಅವ್ರ ಅಪ್ಪ ಹಾಗೂ ಅಮ್ಮ. ಸೊ ಆಲ್ರೆಡಿ ತುಂಬ ಜನ ಗೊತ್ತಿದ್ದೆ ಇದ್ರ ವಿಷಯ ಬಗ್ಗೆ, ಮತ್ತೇನು ಹೇಳೋದು ಬೇಕಾಗಿಲ್ಲ. If in case ನನಗೆ ಇಲ್ಲಿರೋ ಕೆಲವೊಬ್ರು ಕಾಮೆಂಟ್ ಮಾಡ್ತೀರಾ, ಲೈಕ್ ಇನ್ಸ್ಟಾಗ್ರಾಮಲ್ಲಿ ಬಂದು ಪರ್ಸನಲಿ ಕೇಳ್ತೀರಾ, ಬೇಜಾರು ಮಾಡ್ಕೋಬೇಡಿ, ಬಟ್ ಇವ್ರು ಯಾರು ಅಂತ. ಸೊ ಇವರು ಬಂದು ನಮ್ಮ ಅತ್ತೆ ಮಾವನೇ, ದೊಡ್ಡಮ್ಮ ದೊಡ್ಡಪ್ಪ, ಲೈಕ್ Arun ಅವರ ದೊಡ್ಡಮ್ಮ ದೊಡ್ಡಪ್ಪ. Arun ಅವರ ಅಪ್ಪ ಅಮ್ಮ ತುಂಬ ಲೈಕ್ Arun ಅವರು ಸ್ಕೂಲಲ್ಲಿ ಇದ್ದಾಗೇನೋ ಅವರಿಬ್ರು ತೀರೋಗಿದ್ರು. ಸೊ ಅಷ್ಟೇ ಗೈಸ್, ಇನ್ನು ಜಾಸ್ತಿ ಅದ್ರ ಬಗ್ಗೆನೂ ಕೇಳಬೇಡಿ. ಸೊ ಇವತ್ತು ಬಂದು ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ. ಸೊ ಸುಮಾರು ಜನ ಮಹಾಲಯ ಅಮಾವಾಸ್ಯೆ ಕೂಡ ಪೂಜೆನ ಮಾಡ್ತಾರೆ, ಅಥವಾ ಕೆಲವೊಬ್ರು ಬೇರೆ ಟೈಮಲ್ಲಿ ಪೂಜೆ ಮಾಡ್ತಾರೆ. ನಮ್ಮ ತಾಯಿ ಮನೆಯಲ್ಲಿ ಒಂದು ವಾರ ಮುಂಚೆನೆ ಮಾಡಿದ್ವಿ. ಆ ವ್ಲಾಗ್ ನೀವು ಆಲ್ರೆಡಿ ನೋಡಿರ್ತೀರಾ. ಲಡ್ಡು ಹಾಯ್ ಹೇಳು ಮಗನೇ, ಹಾಯ್.
ಐಸಾ ಎಲ್ಲ ಅಂಗಡಿ ಇಟ್ಕೊಂಡಿದ್ದೀನಿ.
ಏನ್ ಹಬ್ಬ ಅಂದ್ರೆ ಎಲ್ರ ಮನೆ ಅಂಗಡಿ ಇದ್ದೇ ಇರುತ್ತೆ.
ಇದು
ಆಂಟಿ ಇವತ್ತು ಏನ್ ಸ್ಪೆಷಲು?
ಇವತ್ತು ಸ್ಪೆಷಲ್, ಇವತ್ತು ಮಹಾಲಯ ಅಮಾವಾಸ್ಯೆ.
ಹಾ, ಹೇಗಿದ್ದೀರಾ?
ಎಲ್ಲಾರ್ಗು ಯಾರ್ಯಾರು ಮಹಾಲಯ ಚೆನ್ನಾಗಿದ್ದೀವಿ, ನೀವೆಲ್ಲ ಹೇಗಿದ್ದೀರಾ?
ಚೆನ್ನಾಗಿ ಡ್ರೆಸ್ ಚೆನ್ನಾಗಿ ಕಾಣಿಸ್ತಿದೆ ಆಂಟಿ, ಹೊಸ ಡ್ರೆಸ್ಸು.
ಓಹೋ, ಇಲ್ಲ ಇಲ್ಲ, ಹಳೆ ಡ್ರೆಸ್ ಅಪ್ಪ, ಮೀಡಿಯಂ ಹಾಕಿದ್ದೀನಿ, 2-3 ಸಲ ಹಾಕಿದ್ದೀನಿ.
ಹೌದಾ, ಚೆನ್ನಾಗಿ ಕಾಣಿಸ್ತಿದೆ, ಕಲರ್ ಚೆನ್ನಾಗಿದೆ.
ಹ್ಞೂ ಹ್ಞೂ ಸರಿ ಅಂದ್ಬಿಟ್ಟು ಎಲ್ರಿಗೂ ಮಹಾಲಯ ಅಮಾವಾಸ್ಯೆ ಯಾರ್ಯಾರು ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಶುಭಾಶಯಗಳು.
ಹಾ ಹೌದು.
ಎಲ್ಲರೂ ನೋಡಿ ನಮ್ಮ ಒಳ್ಳೊಳ್ಳೆ ಕಮೆಂಟ್ಸ್ ಕಳಿಸಿ.
ಹಾ,
ಇವತ್ತು ಸ್ಪೆಷಲ್ ಒಬ್ಬಟ್ಟು, ಒಬ್ಬಟ್ಟು ಸಾರು, ಬೀನ್ಸ್ ಪಲ್ಯ, ಸಿಹಿ ಊಟನೇ.
ನಾವು ಸಿಹಿ ಊಟ, ನಮ್ಮ ಕಡೆ ಸಿಹಿ ಊಟ. ಹಾ,
ನಮ್ಮತ್ತೆ ಕಾಲದಿಂದ ನಡ್ಸ್ಕೊಂಡ್ ಬಂದಿರೋದು ಒಬ್ಬಟ್ಟು, ಸಿಹಿ ಊಟನೇ ನಮ್ದು.
ಒಬ್ಬಟ್ಟು.
ಖಾರದ ಊಟ ಏನು ಮಾಡಲ್ಲ ನಾವು.
ಹಾ, ಸಿಹಿ ಊಟದಲ್ಲಿ ಏನೇನು ಸ್ಪೆಷಲು?
ಏನು ಸ್ಪೆಷಲ್? ಒಬ್ಬಟ್ಟು, ಒಬ್ಬಟ್ಟು ಸಾರು, ಮತ್ತೆ ಆಲೂಗಡ್ಡೆ ಪಲ್ಯ, ಮತ್ತೆ ಪಾಯಸ, ಬೋಂಡ.
ಹಾ ಹಾ ಹಾ,
ವಡೆ ಮಾಡ್ಬೇಕಾಗಿತ್ತು, ವಡೆ ಮಾಡ್ತಿಲ್ಲ ಈ ಸಲ, ಬೋಂಡ ಮಾಡ್ತಾ ಇದ್ದೀನಿ.
ಬೋಂಡ ಬೋಂಡ. ಹಾ
ಮತ್ತೆ ಮಾಮೂಲಿ ಬೀನ್ಸ್ ಪಲ್ಯ, ಆಲೂಗಡ್ಡೆ ಪಲ್ಯ, ಕುಂಬಳಕಾಯಿ ಪಲ್ಯ, ಕೋಸಂಬರಿ, ಹಪ್ಪಳ, ಉಪ್ಪಿನಕಾಯಿ ಎಡೆ ಇಕ್ತೀವಿ.
ಹಾ, ಇಷ್ಟ ಐಟಮ್ಸು ಎಡೆ ಇಡೋದು.
ಮತ್ತು ಹಪ್ಪಳ ಹಾಕಿ ಹಾಕ್ತೀನಿ.
ಹಾ ಹಾ,
ಮತ್ತೆ ಚಿತ್ರಾನ್ನ.
ಚಿತ್ರಾನ್ನ ಮಾಡ್ತೀರಾ?
ಹೌದು ಹೌದು, ಪಲಾವ್.
ತಿಂಡಿ ಒಂದು ಪಲಾವು ಚಿತ್ರಾನ್ನ.
ಇಲ್ಲ ಇಲ್ಲ, ಅವ್ರಿಗೆ ಪಲಾವ್ ಮಾಡ್ತಾ ಇದ್ದೆ ಯಾವಾಗೂನು. ಈ ಸಲ ಚಿತ್ರಾನ್ನ ಮಾಡೋಣ, ಅವಾಗ ಅವಾಗ ಚಿತ್ರಾನ್ನ ಮಾಡ್ಕೊಡ್ತಾ ಇದ್ದೆ.
ಹಾ ಹಾ
ತುಂಬಾ ಇಷ್ಟ ನಮ್ಮ ಮಾವವ್ರಿಗೆ ಚಿತ್ರಾನ್ನ ಅಂದ್ರೆ ತುಂಬಾ ಇಷ್ಟ. ಆಮೇಲೆ ಕಡಲೆಕಾಳು ಹುಳಿ ಆಯ್ತು, ಕಡಲೆಕಾಳು ಹುಳಿ ಎಲ್ಲ ಆಗಿದೆ.
ಹಾ ಹಾ
ಮುದ್ದೆ ಈಗ ಏನ್ ಮಾಡ್ಬೇಕು, ಮುದ್ದೆ ಬೋಂಡ ಸುಡ್ಬೇಕಷ್ಟೇ.
ಹಾ ಹಾ, ಇವಾಗ ಎಡೆ ಅತ್ತೆ ಮಾವಂಗೆ, ಅಜ್ಜಿ ತಾತಾಗೆ, ಅಂಕಲ್ ಅಂಟಿಗೆ ಎಲ್ರಿಗೂ.
ಅಜ್ಜಿ ತಾತಾಗೆ ಮತ್ತೆ ನಿಮ್ಮತ್ತೆ ನಿಮ್ಮ ಮಾವನ್ಗೆ, ನಾನು ಮಕ್ಳು.
ನಿಮ್ಮ ಅತ್ತೆ ನಿಮ್ಮ ಮಾವಂಗೆ, ನಮ್ಮ ಅತ್ತೆ ನಮ್ಮ ಮಾವಂಗೆ, ಅಜ್ಜಿ ತಾತ.
ನಮ್ಮತ್ತೆ ನಮ್ಮ ಮಾವನ್ಗೆ ಅವ್ರು ತೀರೋದ್ರಿಂದ ನಾನು ದೊಡ್ಡ ಸೊಸೆ, ಮನೆಗೆ ದೊಡ್ಡ ಸೊಸೆ ನಾನೇ.
ಹಿರಿ ಸೊಸೆ ನೀವೇ ಫಸ್ಟು.
ಇವಾಗ 9 ಜನ ಮಕ್ಕಳು, ಹಿರಿ ಸೊಸೆ ಆಗಿರುತ್ತೆ, ನಾನು ನಡ್ಸ್ಕೊಂಡು ಬಂದಿದ್ದೀನಿ ಇದೇ ಥರ.
ಹಾ ಹಾ ಮತ್ತೆ ಅದೇ ನಮ್ಮ ಅತ್ತೆ ಮಾವಂಗೆ
ಮತ್ತೆ ಮಕ್ಳು ಅವ್ರದ್ದು ಹೋದ್ರು, ಅವ್ರ ತಾಯಿ ತಂದೆ ಹೋದಾದ್ಮೇಲೆ ನಾನು ಆ ಮಕ್ಕಳನ್ನ ನಾನೇ ನೋಡ್ಕೊಂಡಿದ್ನಲ್ಲ, ಅವಾಗಿಂದ ಅವ್ರಿಗೂ ಸೀರೆ ಬಟ್ಟೆ ಎಲ್ಲ ಬ್ಲೌಸ್ ಪೀಸ್ ಎಲ್ಲ ಇಟ್ಟು ನಮ್ಮ 4 ಜನಕ್ಕೂ ಇಟ್ಟು ಪೂಜೆ ಮಾಡ್ತೀರಿ.
4 ಜನಕ್ಕೆ ಇವಾಗ ಇಡೋದು.
ಯಾರ್ಯಾರು ನಮ್ಮ ತಾಯಿ ತಂದೆನೂ ಆಗ್ಬೋದು ಅಥವಾ ಅವ್ರಿಗೂ ನಾವು ಪ್ರಾರ್ಥನೆ ಮಾಡಿ, ನಮ್ಮ ಅಪ್ಪ ನಮ್ಮಮ್ಮ ಇದ್ದಾರೆ ಅವ್ರನ್ನೂ ನೆನೆಸಿ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಧೂಪ ಹಾಕ್ತೀವಿ.
ನೆನ್ಸ್ಕೊಂಡು ಅವ್ರಿಗೂ ಮನ್ಸಲ್ಲಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಒಬ್ಬಟ್ಟು ಬಂದು ನನ್ನ ಕೋ ಸಿಸ್ಟರ್ ಅಂದರೆ ನಮ್ಮ ಅಕ್ಕ ಮಾಡ್ತಿರೋದು. ಇನ್ಫ್ಯಾಕ್ಟ್ ಎಲ್ಲ ಒಬ್ಬಟ್ಟು ಆಲ್ಮೋಸ್ಟ್ ಅವರೇ ಮಾಡಿದ್ದು. ನಾನು ಲಾಸ್ಟ್ ಹೋಗ್ಬಿಟ್ಟು ಸ್ವಲ್ಪ ಬೇಯಿಸ್ತಿದ್ದೆ. ಕೇಳ್ತಾರೆ ನೀವು ಯಾಕೆ ಮಾಡಿಲ್ಲ, ನೀವು ಯಾಕೆ ಲೇಟಾಗಿ ಹೋಗಿದ್ದು ಅಂತ. Because ನನಗೆ ಆ ಮನೇಲಿ ಒಂದು ಸ್ವಲ್ಪ ಕೆಲಸ ಆಯಿತು ಅಂತ ನಾನು ಇಲ್ಲಿ ಸ್ವಲ್ಪ ಲೇಟಾಗಿ ಬಂದೆ ಗೈಸ್. ಆ್ಯಂಡ್ ಎಸ್, ಇನ್ನೊಂದು, ನಾನು ಜಾಸ್ತಿ ಯಾರನ್ನೂ ತೋರ್ಸೋಕೆ ಹೋಗಲ್ಲ, ನನ್ನ ಕೋ ಸಿಸ್ಟರ್ ಆಗಿರಲಿ ಅಥವಾ ಪಾಪು ಆಗಿರಲಿ ಯಾರನ್ನೂ, because ಅವರು ಕ್ಯಾಮ್ರಾ ಫ್ರೆಂಡ್ಲಿ ಅಲ್ಲ ಅಲ್ಲ. ಆ್ಯಂಡ್ ಅವ್ರಿಗೂ ಕೂಡ ನನಗೆ ಅನ್ಕಂಫರ್ಟೇಬಲ್ ಆಗೋಕ್ಕೆ ನನಗೂ ಕೂಡ ಇಷ್ಟ ಇಲ್ಲ. ಸೊ ಅವ್ರ ಪ್ರೈವಸಿನ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅಂದ್ಕೊಂಡು ನಾನು ಆದಷ್ಟು ಅವ್ರನ್ನ ತೋರಿಸಲ್ಲ. ಬಟ್ if in case ವ್ಲಾಗಲ್ಲಿ ಅಲ್ಲಿ ಇಲ್ಲಿ ಕ್ಯಾಪ್ಚರ್ ಆದರೆ ಅಷ್ಟೇ. ಬಟ್ ಅದಿಲ್ದಲೆ ನಾನು ಪರ್ಸನಲ್ ಆಗಿ ಹೋಗಿ ಅವ್ರ ಜೊತೆ ವ್ಲಾಗ್ ಮಾಡೋದು, ಮಾತಾಡ್ಸೋದು ಅವೆಲ್ಲ ಮಾಡಲ್ಲ ಗೈಸ್. ಸೊ ಪ್ಲೀಸ್ ಇದನ್ನ ಯಾರೂ ಬೇಜಾರು ಮಾಡ್ಕೋಬೇಡಿ ಹಾಗೂ ಇದ್ರ ಬಗ್ಗೆ ಪ್ರಶ್ನೆನೂ ಕೇಳಬೇಡಿ, ಓಕೆನಾ? Because ಅವ್ರದ್ದು ಒಂದು ಪ್ರೈವಸಿನ ನಾವು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅಷ್ಟೇ. ಆ್ಯಂಡ್ ಒಬ್ಬಟ್ಟು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಗೈಸ್. ಒಂದು ಒಬ್ಬಟ್ಟು ಸೀದೋಗಿಲ್ಲ ಅಥವಾ ಕಿತ್ತೋಗೋದು ಆ ಥರ ಏನೂ ಆಗಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ರು ಒಬ್ಬಟ್ಟು ಮಾತ್ರ. ನಮ್ಮಮ್ಮ ಕೂಡ ವ್ಲಾಗ್ ನೋಡ್ಬಿಟ್ಟು ಹೇಳ್ತಾ ಇದ್ದಾರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಒಬ್ಬಟ್ಟು ನೋಡುವ ಅಂತ. ಸೊ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇದು ಬಂದು ಒಬ್ಬಟ್ಟಿನ ಸಾರು. ಇಲ್ಲ, ಒಂದು ನಿಮಿಷ. ಇದು ಒಂದು ಒಬ್ಬಟ್ಟಿನ ಸಾರು, ಇದು ಒಂದು ಕಾಳುಳಿ. ಸಖತ್ತಾಗಿ ಮಾಡಿದ್ದಾರೆ ಗೈಸ್. ಲಡ್ಡುಗೆ ತಿನ್ಸಿದ್ನಲ್ಲ, ನಾನೇ ಸ್ವಲ್ಪ ಟೇಸ್ಟ್ ಮಾಡ್ಕೊಂಡು ನೋಡಿದೆ. ಆ್ಯಂಡ್ ಇದು ಚಿತ್ರಾನ್ನ ಗೊಜ್ಜು, ಓಕೆನಾ? ಆ್ಯಂಡ್ ಇಲ್ಲಿ ಬಂದರೆ ಬೋಂಡ, ಆ್ಯಂಡ್ ಇಲ್ಲಿ ಆಲೂಗೆಡ್ಡೆ ಪಲ್ಯ, ಮತ್ತು ಪಾಯಸ ಮತ್ತು ಬೀನ್ಸ್ ಪಲ್ಯ, ಇನ್ನೊಂದು ಕುಂಬಳಕಾಯಿ ಪಲ್ಯ ತುಂಬಾ ಇಂಪಾರ್ಟೆಂಟ್ ಅಂತೆ. ಈ ಥರ ಪಿತೃಪಕ್ಷ ಟೈಮಲ್ಲಿ ಮಾಡಲೇಬೇಕು ಅಂತ ಅಂತಾರೆ. ಸೊ ಕುಂಬಳಕಾಯಿ ಪಲ್ಯ ಎಲ್ಲ ಮಾಡಿದ್ದಾರೆ, ಬಟ್ ಅದು ಮೇಲೆ ಇದೆ, because ನಾವೆಲ್ಲ ಕುಂಬಳಕಾಯಿ ಪಲ್ಯ ಅಷ್ಟು ತಿನ್ನಲ್ವಲ್ಲ, ಅದಕ್ಕೆ ಸ್ವಲ್ಪನೇ ಮಾಡಿರೋದು. ಮತ್ತೆ ಇವಾಗ ಸದ್ಯಕ್ಕೆ ನಮಗೆ ಊಟಕ್ಕೆ ಅಂತ ಕೆಳಗೆ ತಂದಿದ್ದೀವಿ ಅಷ್ಟೇ ಗೈಸ್ ಇವತ್ತಿನ ಮೆನ್ಯೂ. ಸೊ ಗೈಸ್, ಇವರೇ ನಮ್ಮ ಅಜ್ಜಿ ತಾತ, ಅಂದರೆ ನಮ್ಮ ಅತ್ತೆಯವರ ಅತ್ತೆ ಮಾವ. ಆ್ಯಂಡ್ ಇವ್ರು ಬಂದು ನಮ್ಮ ಅತ್ತೆ ಮಾವ Arun ಅವರ ಅಪ್ಪ ಅಮ್ಮ. ಸೊ ಇವ್ರಿಗೆ ಇವತ್ತು ಎಡೆ ಇಡೋದು.
ಅವರಿಬ್ಬರಿಗೂ ಪ್ಯಾಂಟು ಶರ್ಟು, ನಮ್ಮ ಮಾವನ್ಗೂ ನಮ್ಮ ಮೈದನ್ಗೆ, ನಮ್ಮ ಮಾವನ್ಗೂ ನಮ್ಮ ಮೈದನ್ಗೆ ಹೊಸ ಬಟ್ಟೆ.
ಪ್ಯಾಂಟು ಶರ್ಟ್.
ನಮ್ಮ ಅತ್ತೆ ಹಳೆ ಬಟ್ಟೆ ಇಕ್ಕಿ ಪೂಜೆ ಮಾಡೋರಂತೆ. ಅವಾಗ ಸ್ವಲ್ಪ ಅದು ಇದು ದುಡ್ಡಿಗೆಲ್ಲ ಇದಾಗಿರುತ್ತಲ್ವಾ, ಅವಾಗ ದುಡ್ಡೆಲ್ಲ ಜಾಸ್ತಿ ಆಯ್ತು. ಆಯ್ತಪ್ಪ, ಆಯ್ತು ಬಾಬಾ, ಹೇಳ್ಬಿಟ್ಲೆ ನಾನು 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 ಹೇಳ್ಬಿಡ್ತೀನಿ ಎಲ್ಲಾನು. ಅವಾಗ ಹೇಳೋರಂತೆ ನಮ್ಮ ಅತ್ತೆ, ಅಯ್ಯೋ ದುಡ್ಡಿಲ್ಲ ಅಂದ್ರೂ ಕೈಯಲ್ಲಿ ಊಟ ಇಟ್ಬಿಟ್ಟು ನಮ್ಮ ಮನೇಲಿ ಇರೋದು ಏನೈತೋ ಊಟ ಇಟ್ಬಿಟ್ಟು ಅವ್ರಿಗೆ ಕೊಡ್ತಾ ಇದ್ರಂತೆ. ಇದು ಏನು ಬಟ್ಟೆನ, ಸೀರೆ, ಅಜ್ಜಿ ಸೀರೆ ಚೆನ್ನಾಗಿತ್ತು ಕಲರ್ಗಳು.
ಹ್ಮ್ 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 ಚೆನ್ನಾಗಿದೆ ಆಂಟಿ, ಎರಡು ಚೆನ್ನಾಗಿದೆ.
ಇಬ್ರು ಮುತ್ತೈದೆಮ್ಮ, ನಮ್ಮ ಅತ್ತೆನೂ ನಮ್ಮ Arun ಅವರ ಅಪ್ಪ ಅಮ್ಮ ಇಬ್ರು ಮುತ್ತೈದೆಯರು.
ಇಬ್ರು ಮುತ್ತೈದೇನೆ. ಹಾ
ಅದಕ್ಕೆ ಈ ಕಲರ್ ಇಲ್ಲಾಂದ್ರೆ ಹಳೆ ಕಲರ್ ಬಾರ್ಡರ್ ಸೀರೆಗಳು ಬರ್ತಾವಲ್ಲ ಅದಿಕ್ತಾರೆ.
ಹಾ
ನಾವು ಅವರು ಇಬ್ರು ಮುತ್ತೈದೆಯರಲ್ವಾ, ಅದಕ್ಕೆ ಈ ತರ ಬಾರ್ಡ್ರು ಡಿಸೈನ್ ಇರ್ಬೇಕು, ಚೆನ್ನಾಗಿರ್ಬೇಕು ಅಂತ.
ಹಾ ಚೆನ್ನಾಗಿದೆ, ಸಖತ್ತಾಗಿದೆ.
ನೋಡು ಚೆನ್ನಾಯ್ತಾ ಹೌದಾ?
ಹಾ ಬನ್ರಿ
ಗೊತ್ತಾ ಲಕ್ಷ್ಮಿ, ಒಬ್ಬಟ್ಟು ಮೇಲೆ ಹಾಲು ಹೆಂಗ್ ಬಿಡ್ಬೇಕು ಗೊತ್ತಾ?
ಆಂಟಿ. ಹಾ
ಒಂದು ಈ ತರ ಸ್ವಲ್ಪ ಹಿಂಗ್ ಹೋಲ್ ಮಾಡ್ಬಿಟ್ಟು
ಗ್ಲಾಸಲ್ಲಿ ಹಾಕೊಟ್ಬಿಡ್ದಮ್ಮ, ಗ್ಲಾಸಲ್ಲಿ ಹಾಕೊಟ್ಬಿಡ್ದಮ್ಮ, ಈಸಿ ಆಗುತ್ತೆ. ಗ್ಲಾಸಲ್ಲಿ ಕೊಡ್ದಮ್ಮ, ಈಸಿ ಆಗುತ್ತೆ ಅಂದೆ.
ಗ್ಲಾಸಲ್ಲೇ ಕೂತು ಚಿಕ್ಕ
ಇಲ್ಲ ಜೊಣ್ಣೆ ಇದೆಯಾ?
ಜೊನ್ನೆ ಏನಕ್ಕೆ?
ಚಿಕ್ಕ ಕಾಫಿ ಲೋಟ ಐತಲ್ಲ ಇಟ್ಕೊಂಡು, ಅಷ್ಟು ಕಾಫಿ ಲೋಟ ಐತಲ್ಲ, ಚೆನ್ನಾಗೈತ ನಮ್ಮ ಕಾಫಿ ಲೋಟ ಹೊಸವೇ.
ಇಲ್ಲ ಇಲ್ಲ ಏನ
ಅದಲ್ಲ ಮಗ ಅನ್ನ ನಾವು ಬಡ್ಸಿರೋ ತಿಂದಿರೋ ಅನ್ನ ಅಲ್ಲ, ಹೊಸ ಅನ್ನ ಮಾಡಿದ್ದೀವಿ ನಾನು ಬೆಳಗ್ಗೆ ಮಾಡಿದ್ದು, ನಾವು ತಿನ್ನಕ್ಕೆ ಅಂತ ಮಾಡಿದ್ದು.
ಗೈಸ್ ಇಲ್ಲಿ ನೋಡ್ಬೋದು, ನಮ್ಮ ಅತ್ತೆ ಅಡುಗೆ ಎಲ್ಲ ಮಾಡಿಟ್ರಲ್ಲ, ಇದು ಸಪ್ರೇಟ್ ಆಗಿ ಎಲ್ಲ ಎತ್ತಿಟ್ಟಿರೋದು,
ಹ್ಞೂ
ಹೌದೌದು, ಎಡೆಗೆ ಅಂತಾನೆ ಎಲ್ಲ
ಎಡೆಗೆ ಅಂತ ಸಪ್ರೇಟ್ ಆಗಿ.
ಹ್ಞೂ
ಎಲ್ಲ ಪಲ್ಯ ಬೋಂಡ.
ಇದೇನು ಎಂಜಿಲೇನು ಆಗಿಲ್ಲ ಇದು.
ಇಲ್ಲ ಇಲ್ಲ ಇಲ್ಲ, ನಾವೇ ಉಪವಾಸ ಇದ್ದೀವಿ, ನಾವು ನೋಡಿ ಎಲ್ಲ
ಹ್ಞೂ
ನಮ್ಮ ಅತ್ತೆ ಉಪವಾಸ
ಎತ್ತಿಟ್ಟಿದ್ದೀವಿ.
ಹ್ಞೂ
ಉಪವಾಸ ಇದ್ದು ಪೂಜೆ ಮಾಡ್ತಿರೋದು
ಬರ್ತಾರಲ್ಲ ತಗೊಂಬರ್ತೇವೆ, ಇನ್ನ ಇದು ಮಾಡ್ಬೇಕಲ್ಲ ದೇವ್ರಿಗೆ,
ಹಾಲ್ಗೆ ಅಂತ.
ಏಯ್, ನೀನು ಹೋಗ್ತಾ ಇದೆಯಾ?
ಅವ್ರಿಗೆ ನಮ್ಮ ದೊಡ್ಡವ್ರಿಗೆ, ಅವ್ರಿಗೆ ನಮ್ಮ ಅತ್ತೆ ಮಾವ.
ಅಗಸ್ತ್ಯ ಬಾಯ್, ನೀನು ಹುಡುಕ್ತಾ ಇದೆಯಾ?
ನಮಸ್ತೆ ಮುತ್ತಾತ, ಯಾರಮ್ಮ ಮುತ್ತಾತ? ನಮ್ಮ ಮೊಮ್ಮಗ ಅಂತ ಬಂದಾಗ ತಾತ ಅಜ್ಜಿ ನೋಡೇ ನೋಡ್ತಾನೆ ಡೈಲಿ. ನಮ್ಮ ಮೊಮ್ಮಗ ಅಮ್ಮ ಅರ್ಧ ಅರ್ಧನೇ ಬಿಟ್ಟು ಮಗ ಲೋಟ ಹಾಲು.
ಹಾ ಸರಿ.
ಸಕ್ಕರೆ ಹಾಕಿದ್ದಿ ಮಾಲ್ಗೆ ಲಕ್ಷ್ಮಿ?
ಇಲ್ಲ ಹಾಕ್ಬೇಕು, ಹಾಕ್ಬೇಕಾ ಸಕ್ಕರೆ?
ಆಮೇಲೆ ಹಾಕಿದ್ದೀರಿ ಎರಡೆರಡು ಕಾಳು ಸುಮ್ಮನೆ ಅರ್ಧ ಅರ್ಧ ಚಮಚ.
ಸರಿ.
ಏನು ಲಕ್ಷ್ಮಮ್ಮ, ಹಾಲ್ಗೆ ಸಕ್ಕರೆ ಹಾಕೋದು ಗೊತ್ತಿಲ್ವಾ?
ಅವರು ಸ್ವೀಟ್ ಬೇಕಲ್ಲ, ಅವರೇನು ಸ್ವೀಟ್ ತಿನ್ನೋರೆ. ಚಿಲ್ಕ ಆಡ್ಸ್ಕೊಡ್ ಮಗ, ಬೀಗ ಆಡ್ಸ್ಬೇಡ.
ಹಾಂ ಹಾಂ, ಹಲೋ ಬಾಸ್, ಒಂದು ಹಾಲ್ಗೆ ಸಕ್ಕರೆ ಹಾಕೋದು ಗೊತ್ತಿಲ್ವಾ?
ಏನು ಅಲ್ಲ ರೀ,
ಅವ್ರು ಕಾಯಿಸಿದ್ದು
ಹಾಂ,
ಡಯಟ್ ಅಲ್ಲಿ ಏನಾದ್ರು ಇರ್ತಾರ ಅಂತ ನಾನು.
ನಾನೇ ಕಾಯಿಸಿದ್ರೆ ಸರೋಗೋದು.
ಓ ಹೌದು,
ನಾನು ಇಟ್ಬಿಟ್ಟು ಬಂದೆ, ಅಕ್ಕ ಆಫ್ ಮಾಡೋರೆ. ಹಾಲ್ಗೆ ಅವರು ಸಕ್ಕರೆ ಹಾಕೊಂಡೆ ತಿನ್ನೋದು.
ಪಾಪ ವರ್ಷಕ್ಕೊಂದಿನ ಊಟಕ್ಕೆ ಬರ್ತಾರೆ, ಒಂದು ಹಾಲ್ಗೆ ಸಕ್ಕರೆ ಹಾಕೊಟ್ಟಿಲ್ಲ ನೋಡು.
ಬೆಲ್ಲ ಆದ್ರೂ ಸರಿ ಸಕ್ಕರೆ ಆದ್ರೂ ಸರಿ ಹಾಕು.
ಹಾಂ, ಹಿಂಗಾದ್ರೆ ಹೆಂಗ್ ನೀನು?
ಇಷ್ಟಿಷ್ಟ ಸಕ್ಕರೆನ ಹಾಲು ಬೆಲ್ಲ ಸಕ್ಕರೆ ಹಾಕು.
ಸಕ್ಕರೆ ಹಾಕ್ಬೇಕು. ಏ ನಮ್ಮ ಅತ್ತೆ ಮಾವ
ಏಯ್ ಛೀ, ತೇ ತೇ.
ಗಬು. ನಮ್ಮ ಅಜ್ಜಿ
ನಮಗ್ ಬಂದಿದ್ರು ಕಣ್ರಿ ಕನ್ಸಲ್ಲಿ.
ಸರಿ, ಇದು ನಮ್ಮ ತಾತ ಹೆಸರು ಹೇಳು.
ಅಜ್ಜಿ ಬಂದಿದ್ರು ಕನ್ಸಲ್ಲಿ ಹೇಳಿದ್ರು ಅಜ್ಜಿ.
ಇಲ್ಲ, ಇದಮ್ಮ, ನಮ್ಮ ತಾತ ಹೆಸರು ಹೇಳು.
ಸಿಕ್ಕಾಕೊಂಡೆ.
ಹೇಳು ಹೇಳ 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 ಹೇಳ
ಹೇಳ, ನಮ್ಮ ತಾತ ಹೆಸರು ಹೇಳು ಫಸ್ಟು.
ಹೇಳ್ತೀನಿ, ಹೇಳಿದ್ರೆ ಏನ್ ಮಾಡ್ತೀರಾ
ನಮ್ಮ ತಾತ ಎರಡು ಹೆಸರು ಐತೆ, ಒಂದ್ ಹೆಸರು ಸಾಕು.
ಆಂಟಿ? ನೋಡಿ ಆಂಟಿ, ನಿಮ್ ಮಗ ಏನೇನೋ ಕೇಳ್ತಾನೆ ಪ್ರಶ್ನೆಗಳ. ನಾವು ತಾತನ ಹೆಸರೆಲ್ಲ ಬಾಯಿಂದಂಗ್ ಹೇಳಂಗಿಲ್ಲ, ನಾವು ತಾತ ಅಂತಾನೆ ಕರಿತೀವಿ.
ಆಮೇಲೆ
ಅದು ಒಂದ್ ರೆಸ್ಪೆಕ್ಟ್, ಒಂದು ಮರ್ಯಾದೆ.
ಸರಿ, ನಿಮ್ಮ ಮಾವನ ಹೆಸರೇನು?
ಸಾಕ್ಬಿಡಕ್ಕೆ ಕೂತು ಅದಕ್ಕೆ
ನಿಮ್ಮ ಮಾವನವ್ರ ಹೆಸರೇನು
ಏ ಗೊತ್ತು ರೀ, ನಾಗರಾಜ ಅಂಕಲ್ ಅಂತ.
ಹೇಳಿ ಅವನ ಹೆಸರು. ಅಂಕಲ್. ನಾನು
ಮತ್ತೆ ನಾಗರಾಜ್ ಅಂಕಲ್.
ಒಂದೇ
ಮತ್ತಿದು ತಾತ ಹೆಸರು?
ತಾತ ಹೆಸರು ಹಂಗ ಹೇಳ್ಬಾರ್ದು.
ಹಾ, ಪೆಟ್ಟೆ ಮೇಡ.
ನಾಗು ನಾಗು.
ಹಾ, ಬಾ ನಾಗು ಬಂದ್ಬಿಡು. ಇಲ್ಲ
ಏನದು ಯಾರ್ದಂತೆ?
ಇವ್ರದ್ದು ಅಪ್ಪನ ಪೆಟ್ ನೇಮ್ ಏನು? ನಾಗು.
ನಾಗು ಅಲ್ಲ, ಬಂಗಾರಿ.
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 ಎಸ್, ಅಲ್ಲಿರೋದು ಬಸಪ್ಪ, ಅವ್ರ ಆಫೀಸಲ್ಲಿರೋದು ಕೃಷ್ಣಪ್ಪ.
ಹಾಂ, ಇವಾಗ ಹೇಳಿ, ಇವಾಗ ಅಜ್ಜಿ ಹೆಸ್ರೇನು?
ಸರ್ಸಮ್ಮ ಅಜ್ಜಿ.
ಹಾಂ, ತಾತ ಹೆಸರು?
ಬಸಪ್ಪ ಮತ್ತೆ ಕೃಷ್ಣಪ್ಪ ತಾತ.
ಹ್ಞೂ ಹ್ಞೂ.
ಎಸ್, ನಿಮ್ಮ ಅತ್ತೆ ಮಾವನ ಹೆಸರು ಹೇಳ್ಬಿಡು.
ಅದು ಎರಡು ಹೆಸರು.
ಹೇಳಿದೆ, ನಮ್ಮ ಅತ್ತೆ ಹೆಸರು ಲಕ್ಷ್ಮಿ ಅಂತ, ನಮ್ಮ ಮಾವನ ಹೆಸರು ನಾಗರಾಜ್ ಅವರು ಅಂತ.
ಹ್ಞೂ
ಆಯ್ತು,
ಏ.
ಹ್ಞೂ, ಮದುವೆ 3 ವರ್ಷ ಆಯಿತು.
ಇಲ್ಲ ಕೆಂಡ ಮಾಡಕ್ ಹೋಗ್ತೀನಿ ನಾನು, ಕೆಂಡ ಮಾಡ್ಕೊ ಬರ್ತೀನಿ. ಎಲ್ಲಿ ಸ್ಟಿಕ್ಕು?
ಓಕೆ ಗೈಸ್, ಸೊ ನೋಡ್ಬೋದು ಆಲ್ಮೋಸ್ಟ್ ಎಲ್ಲನೂ ರೆಡಿಯಾಗಿದೆ. ಇವಾಗ ಇನ್ನೇನು ಕೆಂಡಕ್ಕೆ ಹಚ್ಚಿ ಪೂಜೆ ಮಾಡೋದಷ್ಟೇ. ಆ್ಯಂಡ್ ಇಲ್ಲಿ ಬಂದು ಇವಾಗ ಇದು ಏನಂತಾರೆ, ತಿಂಡಿಗಳನ್ನ ಜೋಡಿಸಿರೋದು. ಸೊ ತಿಂಡಿ ಒಂದೇ ಅಂಗಡಿಯಿಂದ ತಂದಿದ್ದು, ಬಾಕಿ ಎಲ್ಲ ಮನೆಯಲ್ಲೇ ಮಾಡಿದ್ದು. ಸೊ ಮಾಮೂಲಿ ಅನ್ನ, ಸಾಂಬಾರು, ಮುದ್ದೆ, ಪಲ್ಯ ಅಲ್ವಾ. ಡಿಫ್ರೆಂಟಾಗಿ ಏನೂ ಇಲ್ಲ. ಎಲ್ಲರ ಮನೇಲಿ ಯಾವ ರೀತಿ ನಾವು ಅಡುಗೆ ಮಾಡ್ತೀವಲ್ಲ ಅದೇ ರೀತಿ ಸೇಮ್ ರೆಸಿಪಿನೇ. ಸೊ ಅದಕ್ಕೆ ನಾನೇನು ರೆಸಿಪಿ ಇನ್ ಡೀಟೇಲಾಗಿ ಶೇರ್ ಮಾಡೋಕ್ಕೆ ಹೋಗಿಲ್ಲ ಗೈಸ್. ಆ್ಯಂಡ್ ನಿಮ್ಮ ಮನೇಲಿ ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ನೀವು ಸಿಹಿ ಮಾಡಿದ್ರಾ ಅಥವಾ ಖಾರ ಮಾಡಿದ್ರಾ ಅಂತಲೂ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸೊ ನಮ್ಮ ಅಕ್ಕ ಮನೇಲಿ ಬಂದು ಲೈಕ್ ಮಂಡ್ಯದಲ್ಲಿ ಅವರು ಸಿಹಿ ಮತ್ತು ಖಾರ ಎರಡೂ ಮಾಡ್ತಾರೆ. ನಮ್ಮ ಮಮ್ಮಿ ಮನೇಲಿ ಬರೀ ಖಾರ ಒಂದೇ ಮಾಡೋದು. ಆ್ಯಂಡ್ ಇಲ್ಲಿ ಬಂದು ಸಿಹಿ ಮತ್ತು ತಿಂಡಿಗಳು ಆ ರೀತಿ ಎಲ್ಲ ಮಾಡ್ತೀವಿ. ಸೊ ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಪದ್ಧತಿಗಳು ಫಾಲೋ ಮಾಡ್ಕೊಂಡು ಬಂದಿರೋದಲ್ವ. ಆ್ಯಂಡ್ ಈ ಸತಿ ಏನೋ ಒಂಥರ ಡಿಫ್ರೆಂಟಾಗಿತ್ತು ಅಂತಲೇ ಹೇಳ್ಬೋದು ಪಿತೃಪಕ್ಷ. Because ಅಣ್ಣ, ಅಕ್ಕ, ಪಾಪು ಎಲ್ಲ ಇದ್ರಲ್ಲ, because ತುಂಬಾ ಕಡಿಮೆ ಚಾನ್ಸ್ ಸಿಗುತ್ತೆ ನಮಗೂ ಕೂಡ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಈ ಥರ ಬಂದಾಗೆಲ್ಲ ಏನೋ ಒಂಥರ ಖುಷಿ, ಡಬಲ್ ಖುಷಿ ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿತ್ತು ಎಲ್ಲ ಸೆಲೆಬ್ರೇಷನ್ಸ್ ಎಲ್ಲ ಚೆನ್ನಾಗಾಯಿತು. ಸೆಲೆಬ್ರೇಷನ್ ಅಂತ ಅಲ್ಲ, ಬಟ್ ಏನೋ ಒಂಥರ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಖುಷಿಯಿಂದ ಎಲ್ಲ ಮಾಡಿದ್ವಿ, ಎಲ್ಲರೂ ನೆನಪಿಸ್ಕೊಂಡ್ವಿ, ನಮ್ಮ ಅತ್ತೆ ಮಾವನ, ಅಜ್ಜಿ ತಾತನ ಎಲ್ಲರೂ. ಸೊ ಎಸ್, ಎಲ್ರಿಗೂ ಲೈಕ್ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಚಪ್ಪಲಿ ಎತ್ತು ವಿದ್ಯಾ ಪಾಪುದು ಅಂಟ್ಕೊಂತ ನೋಡಿಲಿ. ನೀನ್ ಯಾಕೆ ಇದು ಮಾಡ್ತಾ ಇದ್ದೀರಾ ಅಷ್ಟೊಂದು? ಏನು ಉಯ್ಬೇಡ್ರಿ, ಅದೇ ಅಂಟ್ಕೊಳ್ಳುತ್ತೆ ಅಷ್ಟೇ, ಅಂಟ್ಕೊಂತದೆ. ಆ ಚುಪ್ಪೇನು ಬೇಡ ನೋಡ, ಅದು ಹುರ್ಕೊಳ್ಳಿ, ಅವ್ರಿಗೆ ಹುರ್ಕೊಳ್ಳುತ್ತಲ್ಲ. ಆಮೇಲೆ ಒಂದೊಂದೇ ಕೆಂಡ ಎತ್ತಿನ ಕಾಕಳ್ರಿ.
ಇದು ಎಡೆ ಇಡ್ತೀವಲ್ಲ, ಅವಾಗ ಕುಂಬಳಕಾಯಿ ಪಲ್ಯ ತುಂಬಾ ಇಂಪಾರ್ಟೆಂಟಾ, ಶ್ರೇಷ್ಠ.
ಶ್ರೇಷ್ಠ ಅದು ಶ್ರೇಷ್ಠ ಅಂದ್ರೆ ಅವ್ರಿಗೆ ತುಂಬಾ ಇಷ್ಟ. ಆ ಪಲ್ಯ ಮಾಡೇ ಮಾಡ್ತೀವಿ, ಯಾವ ಪಲ್ಯ ಮಾಡಿಲ್ಲ ಅಂದ್ರೆ ಕುಂಬಳಕಾಯಿ ಪಲ್ಯ.
ಅಂದ್ರೆ ಅಜ್ಜಿ ತಾತಗೆ ಇಷ್ಟ ಅಂತಾನ ಅಥವಾ ಶಾಸ್ತ್ರ ಇದೆಯಾ?
ಇಲ್ಲ ಅದು ಪದ್ಧತಿಯಲ್ಲೇ ಐತೆ, ಶಾಸ್ತ್ರದಲ್ಲೇ ಐತೆ ಕುಂಬಳಕಾಯಿ ಪಲ್ಯ ಮಾಡೋ.
ಪದ್ಧತಿಲೇ ಆಯ್ತಾ?
ಅದು ಆಲ್ರೆಡಿ ಅವ್ರಿಗೆ ಇಷ್ಟ.
ಹೌದಾ?
ದೋಸೆನೂ ಕುಂಬಳಕಾಯಿ ಪಲ್ಯ ತುಂಬಾ ಇಷ್ಟಪಡ್ತಾರೆ.
ಹಾ ಹಾ
ಮತ್ತೆ ಒಬ್ಬಟ್ಟು ಅಜ್ಜಿ ತಾತ ಕಾಳುಳಿ ಗೊಜ್ಜು ತಾತಂದು ಆಯ್ತಾ.
ಹಾ ಹಾ.
ಅರುಣರಪ್ಪ ಮಾತು ತೀರ್ಕೊಂಡು Arun ಅಂಗಡಿ ಎಷ್ಟು ಇಸ್ವಿ ಐತೆ? ಆಯ್ತು ಆಯ್ತು ಆಗೈತೆ.
ಒಂದು 15-20 ವರ್ಷ ಆಗಿಲ್ವಾ?
ಫಸ್ಟ್ ಅವ್ರಿಗೆ 20 ವರ್ಷ ಆಗೈತೆ. ನಮ್ಮ ವರ್ಗಿ ತೀರ್ಕೊಂಡು 20 ವರ್ಷ, ಇವ್ರು ತೀರ್ಕೊಂಡು 15 ವರ್ಷ.
15 ವರ್ಷ.
ನಮ್ಮ ಅಕ್ಕನ ಮಗಳ ಮದುವೆ ಟೈಮಲ್ಲಿ ತಿರ್ಕೊಂಡು 15 ವರ್ಷ ನಮ್ಮ ಮೈದಾ ತೀರ್ಕೊಂಡು.
ಹಾ ಹಾ.
ಏನೋ ಎಲ್ಲ ಒಳ್ಳೇದು ಮಾಡ್ರಿ. ನಮ್ಮ ಸೊಸೆ ಏನೋ ಕೇಳ್ತಾಳೆ ವಿಡಿಯೋದಲ್ಲಿ, ಯಾರು ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು.
ಇಲ್ಲ, ಬೇಜಾರು ಯಾಕೆ? ಬಂದ್ರಿ ಎಲ್ರು.
ಇಲ್ಲಪ್ಪ ಎಲ್ಲ ಒಳ್ಳೇದು ಮಾಡ್ರಿ ನಮ್ಮ ಮಕ್ಕಳಿಗೆ, ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಡ್ರಿ. ನಿಮ್ಮ ಆಶೀರ್ವಾದ ಸದಾಕಾಲ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ನಮಗೆ, ನಿಮ್ಮ ಮಗ ಸೊಸೆಗೆ ಎಲ್ಲರಿಗೂ ಆಶೀರ್ವಾದ ಮಾಡಿ. ನನ್ನ ಪ್ರೀತಿಯಿಂದ ನಾನು ಅಡುಗೆ ಮಾಡಿದ್ದೀನಿ, ಊಟ ಮಾಡ್ಕೊಂಡೋಗಿ ಎಲ್ಲ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ಅಪ್ಪಮ್ಮ. ವಿದ್ಯೆನೂ ನಾವು ಪೂಜೆ ಮಾಡಿದ ತಕ್ಷಣ ಸಾಂಬ್ರಾಣಿ ಹಾಕಿರಂತೆ, ಕಾಯಿ ಹೊಡಿಬೇಕಲ್ಲ.
ಬಾ ಮಗ್ನೆ,
ಪೂಜೆ ಮಾಡಮ್ಮ ಪೂಜೆ.
ಬಾ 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 ಬಾ,
ಏ ತಾತ ಅಜ್ಜಿ ಚಾಕ್ಲೇಟ್ ಇಟ್ಕೊಂಬಲ್ಲಿ, ಮೊಮ್ಮಗ ಚಾಕ್ಲೇಟ್ ಬಂದ್ರೆ ಕೊಡು, ಇಸ್ಕೊ.
ಪೂಜೆ ಮಾಡು ಬಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಪೂಜೆ ಎಲ್ಲ ಮಾಡಿದಾಯಿತು. ಅಂದರೆ ಮಾಡ್ತಾ ಇದ್ದಾರೆ ಒಬ್ಬೊಬ್ರಾಗ ಎಲ್ಲರೂ ಮಾಡ್ತಾ ಇದ್ದಾರೆ. ಆ್ಯಂಡ್ ಪೂಜೆ ಮಾಡಬೇಕಾದ್ರೆ ಅನಿಸಿತು ಲೈಕ್ ಯಾರಾನ ಒಬ್ಬರು ಅದು ಇರಬಾರ್ದಿತ್ತ, ಎಷ್ಟು ಖುಷಿ ಪಡೋರು ನನ್ನ ನೋಡಿ ಅಥವಾ ಮಗುನ ನೋಡಿ ಎಲ್ಲ ಎಷ್ಟು ಖುಷಿ ಪಡೋರಲ್ವಾ ಅಂತ ಮನಸ್ಸಲ್ಲಿ ಬರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲನೂ ಟೈಮು. ಆ್ಯಂಡ್ ಇನ್ನೊಂದು, ನಮ್ಮ ಅತ್ತೆ ಅವಾಗವಾಗ ಅಜ್ಜಿ ತಾತ ಬಗ್ಗೆ ಜಾಸ್ತಿ ಜಾಸ್ತಿ ಅಜ್ಜಿ ಬಗ್ಗೆನೇ ಅವ್ರವ್ರ ಮೆಮೊರೀಸ್ನ ಶೇರ್ ಮಾಡ್ತಾ ಇರ್ತಾರೆ. ಅವ್ರ ಅತ್ತೆ ಸೊಸೆ ಹೇಗಿದ್ರು ಅಥವಾ ನಮ್ಮ ಅತ್ತೆ ಮಾವ ಹಾಗೂ ಇವ್ರು ಹೇಗಿದ್ರು. ಸೊ ಕೆಲವೊಂದು ಇರುತ್ತಲ್ಲ ಸುಖದಲ್ಲಿ ಕಷ್ಟದಲ್ಲಿ ಎಲ್ಲ ಹೇಗಿದ್ರು, ಯಾವ ರೀತಿ ಅವರೆಲ್ಲ ಏನಂತಾರೆ ಆ ಒಂದು ಟೈಮ್ನ ಸ್ಪೆಂಡ್ ಮಾಡಿದ್ರು ಅಂತ ಕೆಲವೊಂದು ಸತಿ ಹೇಳ್ತಾ ಇರ್ತಾರೆ. ಸೊ ಅವಾಗ ಒಂಥರ ಖುಷಿಯಾಗುತ್ತೆ. ಅವಾಗೆಲ್ಲ ಅನಿಸುತ್ತೆ ಅಯ್ಯೋ ಇದ್ದರೆ ಎಷ್ಟು ಚೆನ್ನಾಗಿರೋದಲ್ವ, ನಾವು ಹಾಗಿರ್ಬೋದಿತ್ತು, ಹಾಗೆ ಹೀಗೆ ಅಂತ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹಾಗೆ ಹೇಳ್ದಂಗೆ ಎಲ್ಲ ಟೈಮು. ಸೊ ಎಲ್ರಿಗೂ ಎಲ್ಲ ಪೂಜೆ ಮಾಡ್ಬೇಕಾದ್ರೆ ಹೂ ಕೂಡ ಕೊಟ್ಟರು, ತುಂಬಾ ಖುಷಿ ಆಯಿತು. ಲೈಕ್ ಎಲ್ಲೋ ಒಂದು ಕಡೆ ಅವ್ರ ಮನಸ್ಸಿಗೆ ತೃಪ್ತಿಯಾಗಿದೆ ಅಂತ ಒಂದು ಅರ್ಥ ಅಲ್ವಾ.
Eyes close eyes, close eyes. ಹಂಗೆ.
ಹಂಗೆ ವೆರಿ ಗುಡ್.
ಬಾ ಮಗನೇ, ಕೈ ಹಿಡ್ಕೊ ಹಿಡ್ಕೊ.
ಕರ್ಕೊ. ಹಾಂ ಮಾಡಿ, ಇಬ್ಬರು ಮಾಡಿ.
ಹ್ಞೂ ಬಿಡು, ಕೈ ಬಿಡ.
ತಜ್ಜಿ. ಹಾಂ ಮಾಡಿ. ಹಾಂ
ಹ್ಞೂ ಈಚೋ ಸರಿ ಗಟ್ಟಿಗೆ. ಸ್ವಾಮಿ ಕಾಪಾಡಪ್ಪ, ಎಲ್ಲ ಒಳ್ಳೇದು ಮಾಡ್ಕೊ ತಾತ ಅಜ್ಜಿ ಮುತ್ತಾತ ಮುತ್ತಜ್ಜಿ ಎಲ್ಲ ಒಳ್ಳೇದು ಮಾಡ್ರಿ.
ಹ್ಞೂ ಒಳ್ಳೆ ವಿದ್ಯಾಭ್ಯಾಸ ಕೊಡು, ಒಳ್ಳೆ ಬುದ್ಧಿ ಕೊಟ್ಟು ದೊಡ್ಡ
ಹಾಂ ಕೇಳ್ಕೊಂಡ ನೀ ಬಾ ಇಲ್ಲಿ ಬಾ, ನೀವು ಈ ತಾತ ಅಜ್ಜಿ ಮಾಡ್ಬಾ, ಚಿಕ್ಕ ತಾತ ಅಜ್ಜಿಗೆ. ಹಾಂ ಹಿಡ್ಕೊ ಬಂದು ಹುಷಾರು, ಗಟ್ಟಿಗೆ ಹಿಡ್ಕೊ.
ನೆಕ್ಸ್ಟ್ ನೆಕ್ಸ್ಟ್. ಹಾಂ ಮೆಲ್ಲಿಗೆ ಮೆಲ್ಲಿಗೆ. ಹಾಂ ಹ್ಞೂ
ಅಜ್ಜಿ ಕಾಪಾಡಿ, ಅಜ್ಜಿ ಕಾಪಾಡಿ ತಾತ, ಎಲ್ಲ ಒಳ್ಳೇದು ಬುದ್ಧಿ ಕೊಟ್ಟು ಅವನಿಗೆ ಶಾಂತಿ ಕೊಟ್ಟು ಕೋಪ ಆದಷ್ಟು ಕಮ್ಮಿ ಮಾಡ್ಸಪ್ಪ ತಾತ.
ಒಳ್ಳೆ ಬುದ್ಧಿ ಕೊಟ್ಟು ಭಗವಾನ್ಗೆ.
ನಾಗರಾಜ್ ತಾತ, ಕೋಪ ಆದಷ್ಟು ನಮ್ಮ ಅಮ್ಮಗನ್ ಕಮ್ಮಿ ಇರ್ಲಿ. ತುಂಬಾ ಕೋಪ ಅಕ್ಕಪಕ್ಕದಲ್ಲಿ ಬೈತಾವನೆ ಎಲ್ಲಾರ್ನು, ಅಕ್ಕಪಕ್ಕದಲ್ಲಿ ಬೈಯಾಗ ಮಾಡ್ಬೇಡಪ್ಪ, ಅವ್ನಿಗೆ ಶಾಂತಿ ಕೊಟ್ಟು ಒಳ್ಳೆ ಬುದ್ಧಿ ಕೊಡ್ಲಿ. ಬಾ ಒಂದ್ಸಲ ಏನ್ ಬೇಕೋ ಬೇಡ್ಕೊಡ್ರಿ ತಾತ ಅಜ್ಜಿಗೆ, ನಿಮ್ಮಪ್ಪ ನಿಮ್ಮಮ್ಮನ್ನ ಎಲ್ಲ ಒಳ್ಳೇದಾಗ್ಲಿ ಅಂತ.
ಹ್ಞೂ.
ಹಾ ಎಲ್ಲ ಒಳ್ಳೇದಾಗ್ಲಿ ಅಂತ ಮನ್ಸಲ್ಲಿ ಬೇಡ್ಕೊಳ್ರಿ, ನೀವು ಅಷ್ಟೇ ಅವರು ಅಷ್ಟೇ, ಎಲ್ಲ ಒಳ್ಳೇದಾಗ್ಲಿ ಅಂತ.
ಓಕೆ ಫ್ರೆಂಡ್ಸ್, ಸೊ ಇವಾಗ ಪೂಜೆ ಎಲ್ಲ ಮಾಡಿದಾಯಿತು, ಧೂಪ ಕೂಡ ಹಚ್ಚಿದಾಯಿತು. ಇವಾಗ ಒಂದು 10ರಿಂದ 20 ನಿಮಿಷ ಈ ಥರ ಆಚೆ ಬಂದುಬಿಡ್ತೀವಿ. ಸೊ that ಒಳಗಡೆ ಅವರು ಊಟ ಮಾಡ್ತಾರೆ, ಅತ್ತೆ ಮಾವ ಹಾಗೂ ಅಜ್ಜಿ ತಾತ ಊಟ ಮಾಡ್ತಾರೆ ಅಂತ ಅಂದ್ಕೊಂಡು ನಾವು ಆಚೆ ಬಂದುಬಿಡ್ತೀವಿ. ನಮ್ಮ ತಾಯಿ ಮೇಲೆ ಕೂಡ ಇದೇ ಥರ ಫಾಲೋ ಮಾಡೋದು ಹಾಗೂ ನಮ್ಮ ಅತ್ತೆ ಮನೆ ಕೂಡ ಇದೇ ರೀತಿ ಫಾಲೋ ಮಾಡೋದು. ನಿಮ್ಮ ಕಡೆ ಯಾವ ರೀತಿ ಪದ್ಧತಿ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. Because ಒಬ್ಬೊಬ್ಬರು ಕಡೆ ಒಂದೊಂದು ಜಾಗದಲ್ಲಿ ಒಂದೊಂದು ರೀತಿ ಈ ಒಂದು ಪಿತೃಪಕ್ಷನ ಸೆಲೆಬ್ರೇಟ್ ಮಾಡೋದಲ್ವ. ಕೆಲವೊಬ್ರು ಖಾರ, ಸ್ವೀಟು, ತಿಂಡಿ ಅಥವಾ ಬೇರೆ ರೀತಿ ಪೂಜೆ. ಕೆಲವೊಬ್ರು ಪಿತೃಪಕ್ಷದಲ್ಲಿ ಪೂಜೆನೇ ಮಾಡಲ್ಲ, ಅವ್ರು ಬೇರೆ ಬೇರೆ ಹಬ್ಬದಲ್ಲಿ ಎಡೆ ಇಡ್ತಾರೆ, ಆ ರೀತಿನೂ ಮಾಡ್ತಾರೆ. ಸೊ ಊರ ಕಡೆ ಎಲ್ಲ, ಕೆಲವೊಂದು ಊರ ಕಡೆ ಎಲ್ಲ ಹೀಗೇನೆ ಮಾಡೋದು. ಆ್ಯಂಡ್ ಇಲ್ಲಿ ಬಂದು ನಮ್ಮ ಅತ್ತೆ ಮಾವ ಬಂದು ಸ್ಟೋರಿ ಹೇಳ್ತಾ ಇದ್ದಾರೆ, ಲೈಕ್ ಅವರ ತಾಯಿ ತಂದೆ ಬಗ್ಗೆ ಕೆಲವೊಂದು ಸ್ಟೋರೀಸ್ನ ಶೇರ್ ಮಾಡ್ತಾಯಿದ್ರು. ಅದಕ್ಕೆ ನಾನು ಈ ರೀತಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, because ಕೆಲವೊಂದು ಪರ್ಸನಲ್ ಇರುತ್ತಲ್ವ, ಅದಕ್ಕೋಸ್ಕರ.
ಓಕೆ ಗೈಸ್, ಒಂದು 15 ನಿಮಿಷ ಆಯಿತು, ಸುಮ್ಮನೆ ಅವ್ರ ಬಗ್ಗೆನೇ ಹಾಗೆ ಮಾತಾಡ್ಕೊಂಡಿದ್ವಿ. ಆ್ಯಂಡ್ ಇವಾಗ ಕೈ ಕಾಲು ತೊಳ್ಕೊಂಡು ಒಳಗಡೆ ಹೋಗಬೇಕು. ಸೊ ಅಷ್ಟೇ ಗೈಸ್, ನಮ್ಮ ಪಿತೃಪಕ್ಷ ಒಂದು ಸೆಲೆಬ್ರೇಷನ್ ಇಲ್ಲಿಗೆ ಮುಗೀತು. ಹಾಗೆ ಹೇಳ್ದಂಗೆ ನೀವು ಏನಾದರೂ ಬೇರೆ ರೀತಿ ಮಾಡ್ತೀರಾ ಅಂದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನನಗೆ ಪರ್ಸ್ನಲಿ ನಮ್ಮ ಅತ್ತೆ ಮನೆ ಕಡೆ ಜಾಸ್ತಿ ಯಾಕೆ ಇಷ್ಟ ಅಂತಂದರೆ ಇತ್ತೀಚೆಗೆಲ್ಲ because ತುಂಬಾ ರಾ ಹಾಗೂ ನ್ಯಾಚುರಲ್ ಆಗಿರ್ತಾರೆ. ಈ ಥರ ಫ್ಯಾಂಟಸಿ ಆಗಿರಲಿ, ಫ್ಯಾನ್ಸಿ ಆಗಿರಲಿ, ಆ ಥರ ಏನೂ ಇಲ್ಲ. ಏನೋ ಒಂಥರ ನಾನು ನಿಜ ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಾನು ಆ ಕಡೆ ಹೋದ್ರೆಲ್ಲ ನಾನು ಏನೋ ಏನೋ ಒಂಥರ 90ಸಲ್ಲಿ ಇದ್ದೀನಿ ಥರನೇ ಫೀಲ್ ಆಗುತ್ತೆ. Because ಎಲ್ಲರೂ ಬರೋದು, ಹೊರಗಡೆ ಬರೋದು, ಮಾತಾಡ್ಸೋದು, ಮತ್ತು ಆ ಒಂದು ಮನೆಯೇ ನೋಡಿದ್ರಲ್ಲ ನಮ್ಮ ಅಜ್ಜಿ ಕಟ್ಸಿರೋ ಮನೆ. ಸೊ ಏನೋ ಒಂಥರ ಏನಂತ it's very emotional ಅಂತಲೇ ಹೇಳ್ಬೋದು. Because ಈಗಿನ ಟೈಮಲ್ಲೆಲ್ಲ ಗೈಸ್ ಎಲ್ಲರೂ ಬಾಗ್ಲ ಹಾಕೊಂಡು ಒಳಗಡೆ ಇದ್ರೆ ಯಾರೂ ಆಚೆನೇ ಬರಲ್ಲ. ಬಟ್ ಅಲ್ಲಿ ಆ ಥರ ಅಲ್ಲ, ಏನೋ ಒಂಥರ ಚೆನ್ನಾಗಿರುತ್ತೆ. ಸೊ ಎಸ್, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೂ ಕೂಡ ನಮ್ಮ ಅತ್ತೆ ಅದೇ ಹೇಳ್ತಾ ಇದ್ದಾರೆ, ಹೂ ಕೊಟ್ಟರು ನೋಡು ಲಕ್ಷ್ಮಿ, ಹೂ ಕೊಟ್ಟರು ನೋಡು ಅಂತ. ಸೊ ಹಂಗಂದ್ರೆ ಅವ್ರಿಗೆ ತೃಪ್ತಿ ಆಯಿತು, ಅವ್ರಿಗೆ ಇಷ್ಟ ಆಯಿತು, ಸಂತೋಷ ಆಯಿತು ಅಂತಲೇ ಅರ್ಥ ಅಲ್ವಾ. ಸೊ ಎಸ್, ಇಲ್ಲಿಗೆ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ I really hope ನಿಮಗೆ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ please like, share and subscribe. ಹಾಗೂ ಇನ್ನು ಮುಂದೆ ಬೇರೆ ಥರ ಕಾಂಟೆಂಟ್ಸು ಬರೋದಿದೆ. ತುಂಬ ಜನ ಮನೆ ಬಗ್ಗೆ ಕೂಡ ಕೇಳ್ತಾ ಇದ್ದೀರಾ, ಮನೆದು ಅಪ್ಡೇಟ್ ಕೊಡಿ ಅಂತ. ಸೊ ನನ್ನ ವ್ಲಾಗಲ್ಲಿ ಹಾಗೂ ಅಕ್ಕ ವ್ಲಾಗ್ ಕನ್ನಡ ವ್ಲಾಗರ್ ಸುಪ್ರಿಯಾದಲ್ಲಿ ಕೂಡ ಶೇರ್ ಮಾಡ್ತೀವಿ. ಸೊ ಎಸ್, ಸ್ಟೇ ಟ್ಯೂನ್ಡ್, ಓಕೆನಾ? ಖಾಲಿ ಖಾಲಿ.
ಆಗ್ಲಿ ಬಿಡು. ಆ ದೊಡ್ಡಪ್ಪನ್ಗ ಹೋಗ್ಬಿಡು, ಅಲ್ಲಿ ಪಾರಿಗೆ ಚಾಕ್ಲೇಟ್ ತಿನ್ಕೊಂಡಿರೋ. ದೊಡ್ಡಪ್ಪ ಊರ್ಗ್ ಹೋಗ್ತೀಯಾ?
ನಾನು ಎಷ್ಟು ಚೆನ್ನಾಗಿ ಮಾಡಿಸ್ಕೊತಾವ ನೋಡಿ.
ಲಡ್ಡು ಅಜ್ಜಿ ಏನ್ ಮಾಡ್ತೈತಮ್ಮ?
ಥೂ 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 ಮಾಡಮ್ಮ, ಥೂ ಮೂರ್ ಸಲ ಹೋಗಿ ಥೂ ಥೂ ಥೂ. ಹಾ, ಇಲ್ಲಿ ಬಾಯಲ್ಲಿ
ದೃಷ್ಟಿ ತೆಗಿಯೋ, ನಿಂತ್ಕೋಬೇಕಿಲ್ಲಿ.
ನೀ ಮಾಡು, ಥೂ ಥೂ ಅನ್ನು. ಥೂ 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 ಥೂ.
ಓ ಡಮ್ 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 ಡಮ್, ಏನಮ್ಮ ಈ ದೃಷ್ಟಿ ಆಗೈತೆ?
ಅಯ್ಯೋ, ಏನಮ್ಮ ಅದು?
ಡುಮ್ ಡುಮ್ಮು ಜೋರಾಗಂತಿದು.
ಡಮ್ ಡಮ್ ಅಂದಿತ್ತು.
ಅಯ್ಯೋ, ಡುಮ್ ಡುಮ್ ಅಗಸ್ತ್ಯ, ಡುಮ್ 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 ಡುಮ್.
ದೃಷ್ಟಿ ಆಯ್ತಾ?
ಹಾ, ಹೋಯ್ತು. ಹಾ, ಕಾಲಿಗೆ ಇಕ್ತೀನಿ, ಕಾಲಿಗೆ ಇಕ್ತೀನಿ, ಕಾಲಿಗೆ ಇಕ್ತೀನಿ.
ಕೈ ಇಡ್ತಾ ಇಡ್ತಾರಪ್ಪ, ಅಪ್ಪ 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 ಅಪ್ಪ.
ಹೋಯ್ತು. ಎಲ್ಲ
ಹಾಂ
ಎಲ್ಲ ಗೊತ್ತಾ ಅಜ್ಜಿ?
ಗೊತ್ತಾಗ್ಬಿಟ್ಟದಿ ನನ್ನ ಮಗಂಗೆ, ಎಲ್ಲ ಗೊತ್ತಾಗದೆ, ಬಾತ್ ಜಾಸ್ತಿ
ಹಾಂ
ಕಾಲು ಮತ್ತೆ ಇನ್ನೆಲ್ಲಿ ಇಡ್ತಾರಮ್ಮ ಅಜ್ಜಿ?
ಆಗದೆ. ಹಾ, ಅಪ್ಪ.
ಹ್ಞೂ.
ಜೀನಾ ಏನಕ್ಕೆ ಜಿ?
ಜಿ ಜಿ ಏನಕ್ಕೆ ಹಾಕ್ಬೇಕು?
ಜಿ ಅನ್ಕ ಹೋಯ್ತು, ಮಸಿ ಆಗ್ಬಿಟ್ಟು.
ಜಿ ಏನಕ್ಕೆ ಹಾಕ್ಬೇಕು?
ನಡಿ. ತಾತ ಅಜ್ಜಿ ಊಟ ಮಾಡಿದ್ರೆ ಕೇಳ್ರಿ ಹೋಗಿ.